Kannada Bigg Boss ನೋಡ್ತೀರಾ?
ಹೌದು.
ನಿಮ್ಮ ಫೇವ್ರೇಟ್ ಯಾರು?
ಮಂಜು, ಉಗ್ರಂ ಮಂಜು.
ಯಾಕೆ ಮಂಜು? ಯಾಕೆ ಉಗ್ರಂ ಮಂಜು?
ಅವ್ರ ಆಟಿಟ್ಯೂಡ್, ಅವ್ರದ್ದು ಕ್ರಿಮಿನಲ್ ಮೈಂಡ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೆ.
ಓಕೆ, ಗೆಲ್ತಾರಂತೀರಾ ಅಥವಾ ಹೇಗೆ?
ನನ್ನ ಪ್ರಕಾರ ಅವ್ರು ಗೆಲ್ಬಹುದು.
ಗೆಲ್ಬಹುದು.
ಯಾ.
ಗೆಲ್ಬಾರ್ದು ಅಂದ್ರೆ ಯಾರು?
ಗೆಲ್ಬಾರ್ದು ಅಂದ್ರೆ ಭವ್ಯ.
ಯಾಕೆ?
ನಂಗೆ ಅವಳದು ಆಟಿಟ್ಯೂಡು ತುಂಬಾ ಏನು ಇಷ್ಟ ಆಗಲ್ಲ ಅದೆಲ್ಲ. Then ಯಾವಾಗೂ ಕಂಫರ್ಟ್ ಝೋನ್ ಅಲ್ಲಿ ಇರ್ತಾಳೆ, ಸೊ ನಂಗೆ ಅದು ಇಷ್ಟ ಆಗಲ್ಲ.
ಓಕೆ, ಕಂಫರ್ಟ್ ಝೋನ್ ಅಂದ್ರೆ ತ್ರಿವಿಕ್ರಮ್ ಜೊತೆಗೆ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಅವ್ರ ಬಗ್ಗೆ ಏನು ಹೇಳಕ್ಕಿಲ್ಲ. Is also okay, good player, criminal minded, then nothing.
ಹಾ. Okay, ಈಗ ಉಗ್ರ ಮಂಜು ಅಂತಂದ್ರೆ ಉಗ್ರ ಮಂಜು ಜೊತೆ ಗೌತಮಿ ಕೂಡ ಇರ್ತಾರೆ, ಆ, ಗೆಳತಿಯಾಗಿ.
ಹಾ.
ಗೌತಮಿ ಇರ್ತಾರೆ, ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
Gautami she is positive positive ಅಂತ ಹೇಳ್ತಾಳೆ, ಬಟ್ ಪಾಸಿಟಿವ್ ಆಗೇ ಇರ್ತಾಳೆ. ಸ್ವಲ್ಪ ತಗ ಸ್ವಲ್ಪ ಜಾಗದಲ್ಲಿ ಅವಳು ನೆಗೆಟಿವ್ ತೋರಿಸ್ತಾಳೆ. I don't like her.
Okay, ಈಗ ಫ್ಯಾಮಿಲಿ ರೌಂಡ್ ನಡೀತಿದೆ ಅಲ್ವಾ?
Yeah.
ಆ, ನೋಡಿ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ನೆನ್ನೆ ಎಪಿಸೋಡ್ ಸ್ವಲ್ಪ ನೋಡಿದೆ.
ನೋಡಿದ್ರಾ?
ಹಾ.
ಯಾರ್ ಫ್ಯಾಮಿಲಿ ಬಂದ್ರೆ ಖುಷಿ ಆಗುತ್ತೆ ಅಂತ ನಿಮ್ಗೆ?
ನಂಗೆ Ugramm Manju.
Ugra Manju. Thank you.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ ಫೇವ್ರೆಟ್ ಭವ್ಯಗೌಡ.
ಭವ್ಯ ಗೌಡ. ಭವ್ಯ ಅವರು ಅಮ್ಮ ಮತ್ತೆ ಅಕ್ಕ ಬಂದಿದ್ರು, ನೋಡಿ ಏನ್ ಅನ್ಸ್ತು ಅಂತ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ? ಅವ್ರ ಜೊತೆ ತ್ರಿವಿಕ್ರಮ್ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆಯಲ್ಲ, ಅದಕ್ಕೆ ಅದು ನೋಡಿ ಖುಷಿ ಆಯ್ತು.
ಖುಷಿ ಆಗುತ್ತಾ? ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ತ್ರಿವಿಕ್ರಮ್ ಅಂಡ್ ಭವ್ಯ.
ಭವ್ಯ. ಓಕೆ, ಈಗ ಬೆಸ್ಟ್ ಜೋಡಿ ಅಂದ್ರೆ ಯಾವ ಜೋಡಿ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್ ಗೌಡ.
ಅವ್ರದೇನಾ? ಓಕೆ, ಮಂಜಾನ ಮತ್ತೆ ಗೌತಮ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಬೆಸ್ಟ್ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ.
ಬೆಸ್ಟ್ ಫ್ರೆಂಡ್ಶಿಪ್ ಅಂತೀರಾ? ಮತ್ತೆ ಧನರಾಜು ಮತ್ತೆ ಹನುಮಂತ ಇದ್ದಾರೆ.
ಅವರು ಫ್ರೆಂಡ್ಶಿಪ್.
Best friendship.
ಹೌದು.
Thank you. Kannada Bigg Boss ನೋಡ್ತೀರಾ?
ಹೌದು.
ನಿಮ್ಮ ಈ ಈ- ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ ಹನುಮಂತು?
ಅವರು ತುಂಬಾ ಕಾಮಿಡಿ ಮಾಡ್ತಾರೆ, ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ತಾರೆ.
ಓಕೆ.
ನಮ್ಗೆ ತುಂಬಾ ಇಷ್ಟ ಆಗಿದೆ.
ಓಕೆ, ಈಗ ಫ್ಯಾಮಿಲಿ ರೌಂಡ್ ಇದೆ. ನಿನ್ನೆ ಬಂದ್ಬಿಟ್ಟು ತ್ರಿವಿಕ್ರಮ್ ಅವ್ರ ಅಮ್ಮ ಬಂದಿದ್ರು, ಮತ್ತೆ ಆ, ಭವ್ಯ ಅವ್ರ ಅಮ್ಮ ಮತ್ತೆ ಅವ್ರ ಅಕ್ಕ ಎಲ್ಲ ಬಂದಿದ್ರು. ಏನ್ ಅನಿಸ್ತು ಅಂತ?
ಫ್ಯಾಮಿಲಿ ಅಂದ್ರೆ ತುಂಬಾ ಚೆನ್ನಾಗಿದೆ ಅವ್ರದ್ದು.
ಓಕೆ.
ಚೆನ್ನಾಗಿದ್ದಾರೆ ಅವರು.
ಓಕೆ, ಭವ್ಯ ಮತ್ತೆ ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ಅವರು ಲವ್ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಅವರು ಮ್ಯಾರೇಜ್ ಆದ್ರೇನು ತುಂಬಾ ಚೆನ್ನಾಗಿರುತ್ತೆ.
ಇನ್ನೂ ಚೆನ್ನಾಗಿರ್ತಂತೀರಾ?
ಹೌದು.
ಓಕೆ, ಬಿಗ್ ಬಾಸ್ ಅಲ್ಲಿ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್ ಮತ್ತೆ ಭವ್ಯ.
ಬರ್ಬೋದು ಅಂತೀರಾ?
ಹಾ, ಹನುಮಂತು ಬರ್ಬೋದು.
ಹನುಮಂತು ಬರ್ಬೋದು.
ಹ್ಮ್.
Thank you. Kannada Bigg Boss ನೋಡ್ತೀರಾ?
Yes.
Okay, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
Manju.
Manju.
Yes.
ಯಾಕೆ ಮಂಜು ಅಂತ?
ಮಂಜು ಅಂದ್ರೆ ಅವರು ಎಷ್ಟು ಚೆನ್ನಾಗ್ ಆಡ್ತಾರೆ ಅಂದ್ರೆ, ಸುದೀಪ್ ಸರ್ ಕೈಯಲ್ಲಿ ಗ್ರೇ ಏರಿಯಾ ಎಲ್ಲ ತಗೊಂಡಿದ್ದಾರೆ. ತುಂಬಾ ಚೆನ್ನಾಗ್ ಆಡ್ತಾರೆ ಅವರು. ಗೆಲ್ ಗೆಲ್ಬೇಕು ಅನ್ಕೊಂಡಿದೀರಿ ನಾವು.
ಓಕೆ, ಈಗ ಫ್ಯಾಮಿಲಿ ರೌಂಡ್ಸ್ ಇದೆ, ಯಾರು ಬರ್ಬೇಕು ಅಂತ ಮಂಜು ಅವರು ಫ್ಯಾಮಿಲಿ ಕಡೆಯಿಂದ?
ಎಸ್. ಮಂಜು ಫ್ಯಾಮಿಲಿ ಬರ್ಬೇಕು.
ಮಂಜು ಫ್ಯಾಮಿಲಿ ವೇಟ್ ಮಾಡ್ತಾ ಇದ್ದೀರಾ?
Yes sir.
Okay, top two ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಮಂಜು ಮತ್ತೆ ರಜಿತ್.
ರಜತ್. ರಜತ್ ಅವ್ರು ಹೇಗೆ ಆಡ್ತಿದಾರ ಅಂತ?
ರಜಿತ್ ಅವರು ಸ್ವಲ್ಪ ಚೆನ್ನಾಗ್ ಆಡ್ತಾ ಇದ್ದಾರೆ. ಅವರು ಹೆಣ್ಮಕ್ಳ ಹತ್ರ ಸ್ವಲ್ಪ ಕಮ್ಮಿ ಎಲ್ಲಿ ಇರ್ಬೇಕು ಅಂತ ನಮ್ಗೆ ಅನ್ಸುತ್ತೆ.
ಓಕೆ, ಆ, ಈಗ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತ?
ಮಂಜು ಮತ್ತೆ ರಜಿತ್, ತ್ರಿವಿಕ್ರಮ್ ಬರಬಹುದು.
ಓಕೆ, ಕಳಪೆ ಅಂತಂದ್ರೆ ಯಾರು ಅಂತ?
ಚೈತ್ರ ಮತ್ತೆ ಧನ್ರಾಜ್ ಏನ್ ಆಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸ್ ಮನೇಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಚೈತ್ರ ಧನ್ರಾಜ್ನ. ಫಸ್ಟ್ ಚೈತ್ರ ಅವರು ಈಚೆಗಡೆ ಬರ್ಬೇಕು ಅಂತ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಮಂಜು ಅವರು ಇರ್ಬೇಕು.
ಓಕೆ, ಆ ಧನರಾಜ್ ಜೊತೆ ಹನುಮಂತ ಕೂಡ ಇರ್ತಾರಲ್ಲ, ಅವ್ರ ಬಗ್ಗೆ?
ಆ ಹನುಮಂತನು ಅಷ್ಟೇ, ಯಾವಾಗೂ ದೋಸ್ತ ದೋಸ್ತ ಅನ್ಕೊಂಡ್ ಯಾವಾಗ್ಲೂ ಇರ್ತಾರೆ. ಆ ಕೂಡ ಅವರು ಹನುಮಂತನು ಸ್ವಲ್ಪ ಗೇಮ್ಸ್ ಅಲ್ಲೆಲ್ಲ ಫುಲ್ ಎಫರ್ಟ್ ಹಾಕ್ತಾರೆ. ಅದೇ ಧನ್ರಾಜ್ ಏನು ಆಡಲ್ಲ. ಚೈತ್ರ ಅಂತೂ ಫುಲ್ ಗೇಮ್ ಅಲ್ಲಿ ಆಡಲ್ಲ, ಯಾವಾಗ ಉಸ್ತುವಾರಿನೇ ವಹಿಸ್ಕೊಂಡಿರ್ತಾರೆ. ಅವ್ರು ಏನಂತ ಇರ್ತಾರೆ ಅಂತಾನು ಗೊತ್ತಾಗ್ತಾ ಇಲ್ಲ ಬಿಗ್ ಬಾಸ್ ನಲ್ಲಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರಂತೀರಾ?
Chaitra.
Chaitra.
S.
Okay, bucket ಅಂದ್ರೆ?
ಬಕೆಟ್ ಅಂದ್ರೆ ಎಲ್ಲಾರ್ ಮೋಕ್ಷಿತ ಎಲ್ಲಾರ್ಗು ಹೋಗಿ ಬಕೆಟ್ ಹಿಡಿಯೋ ಕೆಲ್ಸನ ಮಾಡ್ತಾರೆ.
ಓಕೆ, ಮೋಕ್ಷಿತ ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತ ಫಸ್ಟ್ ಮಂಜು ಮತ್ತೆ ಗೌತಮಿ ಅವ್ರ ಹತ್ರ ಚೆನ್ನಾಗಿದ್ರು. ಅವ್ರ್ ಬಿಟ್ಮೇಲೆ ಶಿಶಿರು ಐಶ್ವರ್ಯ ಹತ್ರ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ದೂರಗಳ ಹೇಳೋದು, ಅಲ್ಲಿ ವಾಶ್ರೂಮ್ ಅಲ್ಲಿ ಸ್ವಲ್ಪ ಮೈಕ್ ಹಾಕೊಂಡಿರ ಯೂಸ್ ಮಾಡೋದು, ಏನೋ ವರ್ಡ್ಸ್ನೆಲ್ಲ ಸರ್ ಮುಂದೆ ಹೇಳೋದು, ಅದೆಲ್ಲ ಸ್ವಲ್ಪ ಬಕೆಟ್ ಹಿಡಿತಾರೆ ಅಂತ ಮೋಕ್ಷಿತ್ ಅವ್ರು ಅನ್ಸುತ್ತೆ ನಮ್ಗೆ.
ಓಕೆ, ನಿನ್ನೆ ಬಂದ್ಬಿಟ್ಟು ತ್ರಿವಿಕ್ರಮು ಮತ್ತೆ ಭವ್ಯ ಅವ್ರ ಫ್ಯಾಮಿಲಿ ಬಂದ್ಬಿಟ್ಟು ನೋಡಿ ಏನ್ ಅನಿಸ್ತು ಅಂತ?
ಎಸ್. ನಮ್ಗೆ ತ್ರಿವಿಕ್ರಮ್ ಅವರು ಮಮ್ಮಿನ ನೋಡಿ ತುಂಬಾ ಫೀಲ್ ಆಯ್ತು. ಅವ್ರ ಡ್ಯಾಡಿ ಇಲ್ಲ ಅಂತ ಅವರೆಲ್ಲ ಹತ್ಕೊಂಡ್ರು, ಗೇಮ್ ಎಲ್ಲ ಕೊಟ್ಟಿ. ಆ ಮೋ ಇದು ಭವ್ಯ ಅವ್ರ ಫ್ಯಾಮಿಲಿ ಬರ್ಬಾರ್ದಾಗಿತ್ತು. ಆ ಹುಡ್ಗಿ ಸ್ವಲ್ಪ ಓವರ್ ಬಿಲ್ಡಪ್ ಇದೆ, ಸ್ವಲ್ಪ ನನ್ನೇ ನಾನೇ ಅನ್ನೋದು ಸ್ವಲ್ಪ ದಿಮಾಕ್ ಕೂಡ ಇದೆ ಭವ್ಯ ಅವ್ರಿಗೆ. ಅವರು ಕೂಡ ಇರ್ಬಾರ್ದು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ತೀನಿ.
Thank you.
Thank you.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೇವೆ.
ಓಕೆ, ಈ ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಉಗ್ರಂ ಮಂಜು.
ಯಾಕೆ ಅಂತ?
ಇವ್ರು ನಮ್ಮ ಮಾಲೂರು ತಾಲೂಕಿನ ಕೋಲಾರ ಜಿಲ್ಲೆಯ ಚಡಗನಹಳ್ಳಿ ಎಂಬ ಗ್ರಾಮದಿಂದ ಬಂದಿದ್ದಾರೆ ಅವರು.
ಓಕೆ
ಏಕೆಂದರೆ ನಮ್ಮ ನಮ್ಮ ಹೆಮ್ಮೆ, ಅದೊಂದು ನಮಗೆ ಹೆಮ್ಮೆ. ಉಗ್ರಂ ಮಂಜು ಅವರು ಬಂದಿದ್ದಾರೆ, ಅದ ಆ ಕಾರಣದಿಂದ ನಮಗೆ ಹೆಮ್ಮೆ ಆಗುತ್ತಿದೆ.
ಓಕೆ
ಅವ್ರ ಆಟನ ಚೆನ್ನಾಗಿ ಆಡ್ತಾ ಇದ್ದಾರೆ, ಹಾಗೆ ಎಲ್ಲ ಮಾಡುತ್ತಿದ್ದಾರೆ. ಅವ್ರು ಗೆಲ್ಬೇಕಂತ ಆಸೆ ನಮ್ಗೆ. ಆ ಯಾಕೆಂದರೆ ಅವರು ನಮ್ಮ ಮಾಲೂರು ತಾಲೂಕಲ್ವ, ಮಾಲೂರು ತಾಲೂಕಿಂದ ಬಂದಿದ್ದಾರೆ.
ಹಾ.
ಆ ಕಾರಣದಿಂದ ಮಾಲೂರು ಮಾಲೂರಿನ ತಾಲೂಕು ಮಾಲೂರು ತಾಲೂಕಿನ ಜನರು ಓಟನ್ನು ಉಗ್ರಂ ಮಂಜುಗೆ ಹಾಕಿ ಅಂತ ಹೇಳುತ್ತೇವೆ. ಎಲ್ಲಕ್ಕಂತ ಅಲ್ಲ, ಅವ್ರ ಆಟ ನೋಡಿ ಹಾಕಿ, ಮತ್ತೆ ಅವರ ಅವ್ರ ಇಷ್ಟ ಆದವ್ರಿಗೆ ಹಾಕಿ ಅಂತ ಹೇಳ್ತೀವಿ ನಾವು. ಎಲ್ಲರೂ ಅವರನ್ನು ಗೆಲ್ಲುವುದಕ್ಕೆ ಸಹಕರಿಸಿ.
ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
Yes.
S.
ಆ, ನಿಮ್ಮ ಫೇವರೇಟ್ ಯಾರು?
ನನ್ನ ಫೇವ್ರೆಟ್ ಉಗ್ರಂ ಮಂಜು.
ಉಗ್ರಂ ಮಂಜು, ಯಾಕೆ ಅಂತ?
ಅವ್ನ್ ಯಾವಾಗ್ಲೂ ಗರಾಮಾಗಿರ್ತಾನೆ, ಚೆನ್ನಾಗಿರ್ತಾನೆ, ಚೆನ್ನಾಗ್ ಆಟ ಆಡ್ತಾನೆ, ಅದಕ್ಕೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಈಗ ಫ್ಯಾಮಿಲಿ ರೌಂಡ್ ನಡೀತಾ ಇದೆ, ಯಾವ ಫ್ಯಾಮಿಲಿ ಬಂದ್ರೆ ತುಂಬಾ ಖುಷಿ ಆಗುತ್ತೆ?
ನನ್ಗೆ ಮಂಜು ಫ್ಯಾಮಿಲಿ ಬಂದ್ರೇನೆ ಇಷ್ಟ ಆಗುತ್ತೆ.
ಮಂಜು ಫ್ಯಾಮಿಲಿನಾ?
ಎಸ್.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಮಂಜು, ಗೌತಮಿ, ಹನುಮಂತ.
ಓಕೆ, ಗೌತಮಿ ಅವ್ರ ಫ್ರೆಂಡ್ಶಿಪ್ ಎಲ್ಲ ಹೇಗಿದೆ ಅಂತೀರಾ?
ಗೌತಮಿ ಅವ್ರ ಫ್ರೆಂಡ್ಶಿಪ್ ಸೂಪರ್. ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬೇಕು ಮಂಜು ಅವ್ರ ಜೊತೆ ಸೇರೋದನ್ನ.
ಓಕೆ, ಟಾಪ್ ಫೈವ್ ಅಲ್ಲಿ ಟಾಪ್ ಟೂ ಅಲ್ಲಿ ಬರ್ಬೋದು ಅಂತೀರಾ?
ಹಾ, ಬರ್ತಾರೆ ಬರ್ತಾರೆ.
ಪಕ್ಕ ಬರ್ತಾರಾ?
ಎಸ್.
ಈಗ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೈತ್ರ, ಚೈತ್ರ ಕುಂದಾಪುರ್.
ಚೈತ್ರ.
ಅವಳು ಫಸ್ಟ್ ಹೊರ್ಗಡೆ ಹೋಗ್ಬೇಕು.
ಯಾಕೆ ಅಂತ?
ಅವಳು ಯಾವಾಗ್ಲೂ ಬಾಯ್ ಬಿಟ್ರೆ ಮಾತು ಮಾತು ಮಾತು, ಯಾವಾಗ್ಲೂ ಮಾತಾಡ್ತಾನೆ ಇರ್ತಾಳೆ. ಅದಕ್ಕೆ ಹಾ ಹಾ ಹೋಗ್ಬೇಕು.
ಹಾಗಾಗಿ ಅವರು ಬಿಗ್ ಬಾಸ್ ಮನೇಲಿ ಇರ್ಬಾರ್ದು ಅಂತನಾ?
ಎಸ್.
ಓಕೆ, ಈಗ ರೈಟ್ ಟು ಲೆಫ್ಟ್ ಯಾರು ಇರ್ಬೋದು ಸುದೀಪ್ ಸರ್ ಕೈಯಲ್ಲಿ?
ಆ ಮಂಜು ಒಂದ್ ಕೈಲಿ, ಗೌತಮಿ ಒಂದ್ ಕೈಲಿ ಇರ್ತಾರೆ.
ಓಕೆ, ಟಾಪ್ ಟು ಅಲ್ಲಿ ಅವರೇ ಇರ್ಬೇಕಾ?
ಎಸ್, ಅವ್ರಿಬ್ರೇ ಇರ್ಬೇಕು.
Thank you.
Thank you.
Kannada Bigg Boss ನೋಡ್ತೀರಾ? ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅಂತ?
ಅವನು ಅವನ ಆಟನ ಅವ್ನು ಆಡ್ತಿದ್ದಾನೆ, ಅದಕ್ಕೆ
ಓಕೆ, ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಅವನೇ ವಿನ್ ಆಗ್ಬೇಕು.
ಓಕೆ, ಅವ್ರ ಜೊತೆಗೆ ಗೌತಮಿ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವಳು ಮುಖವಾಡ ಇಟ್ಕೊಂಡು ಆಡ್ತಿದ್ದಾಳೆ, ಪಾಸಿಟಿವ್ ಪಾಸಿಟಿವ್ ಅಂತಾಳೆ, ಒಂದೊಂದ್ಸರಿ ಅವಳೇ ನೆಗೆಟಿವ್ ಆಗ್ತಾಳೆ.
ಓಕೆ, ಭವ್ಯ
ಭವ್ಯ ಅವಳು ತ್ರಿವಿಕ್ರಮ್ ಜೊತೆ ಯಾವಾಗ್ಲೂ ಇರ್ತಾಳೆ, ಅದಿಷ್ಟ ಇಲ್ಲ.
ಇಷ್ಟ ಆಗಲ್ವಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಯಾರು ಇಷ್ಟ ನಿಮ್ಗೆ?
ಭವ್ಯ.
ಯಾಕೆ ಇಷ್ಟ?
ಅವರು ಚೆನ್ನಾಗಿದ್ದಾರೆ, ಅದಕ್ಕೆ ನಂಗೆ ಇಷ್ಟ.
ಚೆನ್ನಾಗಿದ್ದಾರ ಅಂತನಾ?
ಹಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗಲ್ಲ?
ನಂಗೆ ಮಂಜು ಅವರು.
ಯಾಕೆ?
ಅವರು ನಡ್ಕೊಳೋ ರೀತಿಯಿಂದ ಅದಕ್ಕೆ ನಂಗೆ ಇಷ್ಟ ಆಗಲ್ಲ ಅದಕ್ಕೆ.
ಓಕೆ, ನಿನ್ನೆ ಭವ್ಯ ಅವರು ಅಮ್ಮ ಬಂದಿದ್ರು, ನೋಡ್ಬಿಟ್ಟು ಏನ್ ಅನಿಸ್ತು?
ನಂಗೆ ಒಂಥರ ಫೀಲಿಂಗ್ ಅನಿಸ್ತು, ಚೆನ್ನಾಗಿದ್ರು.
ಓಕೆ, ಚೆನ್ನಾಗಿ ಖುಷಿ ಆಯ್ತಾ?
ಒಂಥರ ಇದು ಅನಿಸ್ತು ಅದಕ್ಕೆ. ಹಾ, ಚ ಖುಷಿ ಆಯ್ತು.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತ?
ಟಾಪ್ ಟು ಅಲ್ಲಿ ನಂಗೆ ಭವ್ಯ.
ಭವ್ಯ ಮತ್ತೆ ಹನುಮಂತು.
ಹನುಮಂತು. ಎಸ್.
ಓಕೆ, ಹನುಮಂತು ಅವ್ರು ಹೇಗೆ ಆಡ್ತಿದ್ದಾರೆ?
ಚೆನ್ನಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಿದ್ದಾರಾ?
ಹಾ.
ಓಕೆ, ಯಾರು ವಿನ್ ಆಗ್ಬೋದು ಅಂತ?
ನನ್ಗೆ ಭವ್ಯ.
ಭವ್ಯನ ವಿನ್ ಆಗ್ಬೇಕಾ?
Yes.
Thank you. Kannada Bigg Boss ನೋಡ್ತೀರಾ?
ಹೌದು.
ನಿಮ್ಮ ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೆಟ್ ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ತ್ರಿವಿಕ್ರಮ್ ಅಂತ?
ತ್ರಿವಿಕ್ರಮ್ ಅವರು ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಅದಕ್ಕೋಸ್ಕರ.
ಹಾ,
This is strong player.
ಅದಕ್ಕೆ ಇಷ್ಟನಾ?
ಹೌದು.
ಬಿಗ್ ಬಾಸ್ ಇಷ್ಟ ಆಗಲ್ಲ ಅಂದ್ರೆ ಯಾರು?
ಇಷ್ಟ ಆಗಲ್ಲ ಚೈತ್ರ.
ಚೈತ್ರ.
ಹಾ.
ಓಕೆ, ತ್ರಿವಿಕ್ರಮ್ ಅವ್ರ ಅಮ್ಮ ಬಂದ್ರು ಮತ್ತೆ ಭವ್ಯ ಅವ್ರ ಅಮ್ಮ ಬಂದ್ರು, ಏನ್ ಅನ್ಸ್ತು ಅಂತ?
ಹಾ, ಹೌದು. ಹಾ. ಏನ್ ಅನ್ನಿಸ್ತು ಅವ್ರಿಗೆ? ತುಂಬಾ ಹ್ಯಾಪಿ ಆಯ್ತಲ್ವಾ, ಅದಿಷ್ಟ ಆಯ್ತು. ಆ, ಅಷ್ಟೇ.
ಅಷ್ಟೇನಾ? ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
Top two Hanumanthu and Trivikram.
Trivi wick winner
Trivikram.
Trivikram. Thank you.